ಅಲ್ಲಿ ಅಮೃತೇಶ್ವರ ಸ್ಫಟಿಕಲಿಂಗ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆಯಿತು. ಕನ್ನಡದ ಖ್ಯಾತ ನಟ ದೇವಸ್ಥಾನ ಉದ್ಘಾಟನೆಗೆ ಬಂದಿದ್ರು. ನೆಚ್ಚಿನ ನಟ ಬರೋ ವಿಷಯ ಕೇಳಿ ಸಾವಿರಾರು ಅಭಿಮಾನಿಗಳು ಜಮಾಯಿಸಿದ್ರು. ಹಾಗಿದ್ರೆ ಆ ಸ್ಟಾರ್ ನಟ ಯಾರು ಅಂತೀರಾ? ಈ ಸ್ಟೋರಿ ನೋಡಿ. ತಳ್ಳಾಡೋದೇನು, ನೂಕಾಡೋದೇನು, ನೆಚ್ಚಿನ ನಟನನ್ನ ನೋಡಲು ಸೆಲ್ಫಿ ತೆಗೆದುಕೊಳ್ಳಲು ಮುಗಿಬೀಳ್ತಿದ್ದಾರೆ. ಬ್ಯಾರಿಕೇಡ್ ದಾಟಿ ನುಗ್ಗಲು ಯತ್ನಿಸ್ತಿದ್ದಾರೆ. ಅಷ್ಟಕ್ಕೂ ಅಭಿಮಾನಿಗಳು ಹೀಗೆ ಹರಸಾಹಸ ಪಡ್ತಿರೋದು ರಾಕಿಂಗ್ ಸ್ಟಾರ್ ಯಶ್ ದರ್ಶನಕ್ಕಾಗಿ. ಹೌದು, Ballari ಯ ಬಾಲಾಜಿ ಕ್ಯಾಂಪ್ನಲ್ಲಿ ನಿರ್ಮಿಸಿದ್ದ ಅಮೃತೇಶ್ವರ ಸ್ಫಟಿಕಲಿಂಗ ದೇಗುಲ ಉದ್ಘಾಟನೆಗೆ ನಟ ಯಶ್, ಖ್ಯಾತ ನಿರ್ದೇಶಕ ರಾಜಮೌಳಿ ಆಗಮಿಸಿದ್ರು. ತೆಲುಗು ನಿರ್ದೇಶಕ ಸಾಯಿ ಕೊರಪಾಟಿ ನಿರ್ಮಿಸಿದ್ದ ದೇಗುಲಕ್ಕೆ ಭೇಟಿ ಕೊಟ್ರು. ಯಶ್ ನೋಡಲು ಸಾವಿರಾರು ಫ್ಯಾನ್ಸ್ ಜಮಾಯಿಸಿದ್ರು. ರಾಕಿ ಭಾಯ್ ಕಂಡು ಕೇಕೆ ಹಾಕಿದ್ರು.
ದೇವ್ರ ದರ್ಶನಕ್ಕೆ ಬಂದ್ವಿ. ಸಾಯಿಯವರು ಆತ್ಮೀಯರು. ಅದು KGF ಇವತ್ತೆಷ್ಟು ದೊಡ್ಡದಾದ್ರೂ ಅದರಲ್ಲಿ ಇವರು ಬಹಳ ಮುಖ್ಯ ಕಾರಣ. ತುಂಬಾ ದೈವ ಭಕ್ತರು. ನಮಗೆ ಅಲ್ಲೂ ಅಷ್ಟೇ ತುಂಬಾ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡೋಗಿ ನಮಗೆ ಆಗಾಗ ಅವರು ದರ್ಶನ ಮಾಡಿಸ್ತಾ ಇರ್ತಾರೆ. ಸೊ ಅವ್ರ ಊರಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಅದು ಶುರು ಮಾಡೋ ಮುಂಚೆ ಹೇಳಿದ್ರು ನನಗೆ. ನಾನು ಆವಾಗಲೇ ಹೇಳಿದ್ದೆ ಖಂಡಿತ ಬರ್ತೀನಿ ಅಂತ. ಸೊ ಅದಕ್ಕೋಸ್ಕರ ಇವತ್ತು ಬಂದಿದ್ವಿ, ದೇವ್ರ ದರ್ಶನ ಪಡೆದ್ವಿ, ನಾವು ದರ್ಶನ ಮಾಡಿದ್ವಿ, ಖುಷಿಯಾಗಿದ್ವಿ.
ವಿನಾಯಕ್ ಬಡಿಗೇರ್, TV9, Ballari.